ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆ ಜೊತೆಗೆ ವೈಶಾಖ ಮಾಸದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ. ಅಕ್ಷಯ ತೃತೀಯದಿಂದ ಹಿಡಿದು ನರಸಿಂಹ ಜಯಂತಿವರೆಗೂ ಸಾಕಷ್ಟು ಹಬ್ಬ ಹರಿದಿನಗಳು ವೈಸ ವೈಶಾಖ ಮಾಸದಲ್ಲಿದ್ದಾವೆ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಕೆ ಮಂಜುನಾಥ್ ಅಂತ ವಿಜಯನಗರದಿಂದ. ಇವರ ಜನ್ಮ ದಿನಾಂಕ ಮೂರನೇ ತಾರೀಕು ಐದನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಬೆಳಗ್ಗೆ ಹನ್ನೊಂದು ಗಂಟೆ. ಕೆಲಸ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಮಂಜುನಾಥ್ ಅವರ ಪ್ರಶ್ನೆ, ಕೆಲಸ ಮತ್ತು ಆರೋಗ್ಯದ ಬಗ್ಗೆ ಕೇಳಿದಾರಲ್ವಾ, ಜಾತಕ ನೋಡೋಣ.
ಆರೋಗ್ಯ.
ನೋಡಿ, ತಮ್ಮದು ಕರ್ಕಾಟಕ ಲಗ್ನವಾಗಿದೆ. ಲಗ್ನದಲ್ಲಿ ಚಂದ್ರನಿದ್ದಾನೆ, ಒಳ್ಳೆಯದು. ಚಂದ್ರನಿಗೆ ಬಲ ಇದೆ. ಕರ್ಮಸ್ಥಾನದಲ್ಲಿ ರವಿ ಇದ್ದಾನೆ, ಅದು ಒಳ್ಳೆಯದು. ಪ್ರಸ್ತುತ ಈಗ ನಿಮಗೆ ರಾಹು ದಶೆಯಲ್ಲಿ ರಾಹು ಭುಕ್ತಿ ನಡೀತಾ ಇದೆ. ನೋಡಿ, ರಾಹು ಭುಕ್ತಿ ನಿಮಗೆ ಇದು ಎರಡು ಸಾವಿರದ ಇಪ್ಪತ್ತೈದು ಜುಲೈಗೆ. ಈ ರಾಹು ಇರತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ. ಇದು ಸ್ವಲ್ಪ ಮಟ್ಟಿಗೆ ನಮಗೆ ಹಿನ್ನಡೆಯನ್ನು ತಂದುಕೊಡ್ತಕ್ಕಂಥ ಕಾಲ. ಇಪ್ಪತ್ತೈದು ನೀವು ಜುಲೈವರೆಗೆ ಕಾಯಬೇಕು. ಆಮೇಲೆ ಗುರು ಶುರುವಾಗುತ್ತೆ, ತುಂಬ ಚೆನ್ನಾಗಿದೆ, ತುಂಬ ಅನುಕೂಲ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಭಾಗದಿಂದ ನಿಮಗೆ ಹೆಚ್ಚಿನ ಅನುಕೂಲ ಇದೆ. ಹೀಗಾಗಿ ಈಗ ಸದ್ಯಕ್ಕೆ ನೀವು ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೋಬೇಕು. ಪ್ರತಿ ಮಂಗಳವಾರ ಮಂಗಳವಾರ ತಪ್ಪದೇ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಬಾಳೆಹಣ್ಣು ಸಮರ್ಪಣೆ ಮಾಡಿ, ಅದನ್ನೇ ಒಂದು ಪ್ರಸಾದವಾಗಿ ತಗೊಳ್ಳಿ. ಅದು ನಿಮಗೆ ತುಂಬ ಸಹಾಯವಾಗುತ್ತೆ. ಯೋಚನೆ ಮಾಡಬೇಡಿ. ಕೆಲಸದಲ್ಲಿ ಬಲವನ್ನು ತಂದುಕೊಡುತ್ತೆ ಸುಬ್ರಹ್ಮಣ್ಯನ ಪ್ರಾರ್ಥನೆ. ನೀವು ಪ್ರತಿ ಮಂಗಳವಾರ ಮಾಡ್ತಾ ಬನ್ನಿ, ನಿಮಗದು ಶ್ರೇಯಸ್ಸು ಯಶಸ್ಸು ಎರಡೂ ತಂದುಕೊಡುತ್ತೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸಿಂಚನ ಅಂತ ಮೈಸೂರಿನಿಂದ. ಇವರ ಜನ್ಮ ದಿನಾಂಕ ಹನ್ನೊಂದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ನಾಲ್ಕು ಸಂಜೆ ಐದು ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಸಿಂಚನ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ಗಮನಿಸೋಣ, ಜಾತಕವನ್ನು ಪರಿಶೀಲಿಸೋಣ.
ಹೌದು.
ನೋಡಿ, ಇದು ವೃಷಭ ಲಗ್ನ. ಲಗ್ನದಿಂದ ಶುಕ್ರ ಷಷ್ಠದಲ್ಲಿದ್ದಾನೆ, ಸ್ವಕ್ಷೇತ್ರದ ಶಕೆ. ಅದು ಏನು ಶುಕ್ರ ಒಳ್ಳೆಯದು. ಪಂಚಮ ಸ್ಥಾನದಲ್ಲಿ ಗುರುವಿದ್ದಾನೆ. ಬುದ್ಧಿ ಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ವಿನಿರ್ದಿಶೇತ್ ಪರೇಂಗಿತಜ್ಞೋ ಮೇಧಾವಿ ಕಾರಕೆ ಶುಭ ಸಂಯುತೆ ಅಂತ ಒಂದು ವಿಶಿಷ್ಟವಾದ ಸೂತ್ರ ಇದೆ. ಜಾತಕ ಫಲಸಾರೋದ್ಧಾರ ಅಂತ ಒಂದು ಗ್ರಂಥ. ಅಲ್ಲಿ ನೋಡಿ, ಆಸಕ್ತರಿಗೆ ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಕಾರ್ಯಕ್ರಮ ನೋಡಿ ನೀವು ಕಲ್ತುಕೊಳ್ತಾ ಇದ್ದೀರಾ, ನನಗೆ ಅದು ಸಂದೇಶ ಕಳಿಸ್ತಾ ಇದ್ದೀರಾ, ಎಷ್ಟೋ ಅಂಶಗಳು ಗೊತ್ತಾಗ್ತಾ ಇದೆ ಅಂತ ಸಂತೋಷ. ಅಂಥವರಿಗೆ ಜಾತಕ ಫಲಸಾರೋದ್ಧಾರ ತುಂಬ ಒಳ್ಳೆಯ ಗ್ರಂಥ. ಅದರಲ್ಲಿ ನಿಮಗೆ ಪಂಚಮ, ಷಷ್ಠ, ಒಂದನೇ ಮೊದಲನೇ ಮನೆಯಿಂದ ಹಿಡಿದು ಹನ್ನೆರಡನೇ ಮನೆಯವರೆಗೆ ವಿಶೇಷತೆಗಳು, ಯಾವ ಗ್ರಹ ಅಲ್ಲಿದ್ದರೆ ಏನು ಫಲ ಅನ್ನೋದನ್ನು ಹೇಳುತ್ತೆ. ಅದನ್ನು ನೋಡಿ ಗಮನಿಸ್ಕೊಳ್ಳಿ. ಅಂತೂ ನಿಮ್ಮ ಜಾತಕದಲ್ಲಿ ಅಂಥದ್ದೊಂದು ಫಲ ಇದೆ. ಪಂಚಮದ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂ ವಿನಿರ್ದೇಶಯೇತ್. ಬುದ್ಧಿಸ್ಥಾನೇ ಶುಭಯುತೆ, ಬುದ್ಧಿಸ್ಥಾನದಲ್ಲಿ ಪಂಚಮ ಸ್ಥಾನದಲ್ಲಿ ಶುಭಯುತೆ, ಶುಭಗ್ರಹ ಇದ್ದರೆ ತೀವ್ರ ಬುದ್ಧಿಂ, ವಿಶಿಷ್ಟವಾದ ಬುದ್ಧಿಶಾಲಿಗಳಾಗಿರ್ತಾರಂಥವ್ರು. ಆಲೋಚನಾ ಶಕ್ತಿ ಬೇರೆಯವರಿಗಿಂತ ಸ್ವಲ್ಪ ಉನ್ನತವಾಗಿರುತ್ತೆ, ಉತ್ತಮವಾಗಿರುತ್ತೆ. ಇನ್ನೊಬ್ಬರಿಗೆ ಹೊಳೆಯದೇ ಇದ್ದದ್ದು ನಿಮಗೆ ಹೊಳೆಯುತ್ತೆ. ಆ ಥರದ್ದೆಲ್ಲ ಒಳ್ಳೆಯ ಲಕ್ಷಣ. ಜಾತಕವನ್ನು ಬಗೆದು ನೋಡಬೇಕು, ಏನಿದೆ, ಯಾವ್ಯಾವುದಿದೆ ಗೊತ್ತಾಗೋದಿಲ್ಲ. ಸಕ್ಷ ತಕ್ಷಣ ನೋಡಿದ್ರೆ ಒಂದು ಸ್ವಲ್ಪ ಸು ಪರಿಶೀಲಿಸ್ಕೊಳ್ಬೇಕು, ಆಗ ಒಳ್ಳೊಳ್ಳೆ ಫಲಗಳು ಗೊತ್ತಾಗುತ್ತೆ ನಮಗೆ. ಈಗ ಪ್ರಸ್ತುತ ನಿಮಗೆ ನೋಡಿ ಕೇತು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ರಾಹು ಭುಕ್ತಿ ನಡೀತಾ ಇದೆ. ಸೆಪ್ಟೆಂಬರ್ ನೋಡಿ, ಸೆಪ್ಟೆಂಬರ್ ದಾಟಬೇಕು ಇವರೇ. ಸೆಪ್ಟೆಂಬರ್ ನಂತರದಲ್ಲಿ ನಿಮಗೆ ಶಿಕ್ಷಣಕ್ಕೆ ಹೆಚ್ಚಿನ ಅನುಕೂಲ ಆಗುತ್ತೆ, ಉತ್ತಮವಾಗಿದೆ, ಉನ್ನತವಾಗಿರುತ್ತೆ. ನೀವು ಇನ್ನೊಬ್ಬರಿಗೆ ಗೈಡ್ ಮಾಡ್ತಕ್ಕಂತಹ ಶಕ್ತಿಯನ್ನು ಈ ಒಂದು ಗುರು ತಂದು ಕೊಡ್ತಾನೆ, ಯೋಚನೆ ಮಾಡೋದು ಬೇಡ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಮ್ಯಾ ಅಂತ ಹಾಸನಿಂದ. ಇವರ ಜನ್ಮ ದಿನಾಂಕ ಒಂದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಆರು ರಾತ್ರಿ ಒಂಬತ್ತು ನಲವತ್ತೊಂಬತ್ತು. ಶಿಕ್ಷಣ ಮತ್ತೆ ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಮ್ಯಾ ಅವರ ಪ್ರಶ್ನೆ, ಶಿಕ್ಷಣ ಮತ್ತು ಕೆಲಸ, ವೃತ್ತಿ, ಗಮನಿಸೋಣ ಜಾತಕ.
ಕೆಲಸ.
ನೋಡಿ, ತಮ್ಮದು ಮೀನ ಲಗ್ನ. ಲಗ್ನದಿಂದ ಈ ಪಂಚಮ ಸ್ಥಾನದಲ್ಲಿ ರವಿ ಬುಧ ಬುಧಾದಿತ್ಯ ಯೋಗ ಅಂತ ಕರೀತಾರೆ ಇದನ್ನು. ಶನಿಯು ಸೇರಿಬಿಟ್ಟಿದ್ದಾನೆ. ಸ್ವಲ್ಪ ಆಲಸ್ಯ ಇದೆ ನಿಮಗೆ, ಆಲಸ್ಯವನ್ನು ಕಳ್ಕೊಳ್ಬೇಕು ನೀವು, ಅಂದರೆ ಬಿಡಬೇಕು. ಈ ವಿದ್ಯಾರ್ಥಿಗಳಿಗೆ ಶತ್ರು ಯಾರಪ್ಪ ಅಂದರೆ ಈ ಆಲಸ್ಯವೇ ಶತ್ರು. ವಿದ್ಯಾರ್ಥಿವ ನೋಡಿಪ್ಪ, ಸುಖ ಬಿಟ್ಟಾಕಬೇಕು. ಎಲ್ಲ ಓದುವರೆಗೂ ಇದು ಓದಬೇಕು ಅಂತಂದರೆ ಸುಖವಾಗಿರಬಾರ್ದು, ಕಷ್ಟಪಡಬೇಕು, ಮೊಬೈಲ್ ಇರಬಾರ್ದು ಜೊತೆಗೆ ಇದನ್ನು ಸೇರಿಸ್ಕೋಬೇಕು. ಈಗ ಈಗಿನ ಕಾಲಕ್ಕೆ ಅನ್ವಯ ಮಾಡ್ಕೊಳ್ಬೇಕಾಗಿದ್ದೇನಪ್ಪ ಅಂದರೆ, ವಿದ್ಯಾರ್ಥಿಗಳು ಮೊಬೈಲ್ ಇದ್ದರೆ ಹಾಳಾಗ್ಬಿಡ್ತೀರಾ, ಅದಂತೂ ಶತಸಿದ್ಧ. ಹೀಗಾಗಿ ಅದನ್ನು ಪಕ್ಕಕ್ಕಿಟ್ಟು ಓದೋದ್ರೆ ಬಹಳ ಒಳ್ಳೆಯದು. ಮೊಬೈಲ್ನಲ್ಲೇ ಓದೋದಿರುತ್ತಲ್ಲ, ಅದು ಮಾಡಿದ್ರೆ ಬಹಳ ಒಳ್ಳೆಯದು. ಅದು ಬಿಟ್ಟು ಬೇರೆ ಮಾಡ್ತಾಯಿದ್ರೆ ಅದು ಕೆಟ್ಟದ್ದು. ಹಾಗೆ ಅದನ್ನು ಯೋಚನೆ ಮಾಡ್ಕೋಬೇಕು ನೀವು. ಈಗ ಪ್ರಸ್ತುತ ನೋಡಿ, ಈಗ ಗುರುದಶೆಯಲ್ಲಿ ತಮಗೆ ಶನೈಶ್ಚರ ಕಾಲ ಪ್ರಾರಂಭವಾಗಿದೆ. ಯಾವುದು ತೊಡಕೋ ನಿಮಗೆ ಅದೇ ಪ್ರಾರಂಭವಾಗಿದೆ. ಹೀಗಾಗಿ ನೀವು ಆಂಜನೇಯನ ಪ್ರಾರ್ಥನೆ ನೋಡಿ, ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸ್ವಾಮಿಗೆ ಹೋಗಿ ಸ್ವಲ್ಪ ಜೇನು ತೊಗೊಂಡು ಹೋಗಿ ಅಭಿಷೇಕ ಮಾಡಿಸಿ. ಅಭಿಷೇಕ ಮಾಡಿದ್ಮೇಲೆ ಸ್ವಲ್ಪ ಪ್ರಸಾದ ಕೊಡ್ತಾರೆ, ಆ ಜೇನಿಂದೆ ಸ್ವಲ್ಪ ತಿನ್ಕೊಂಡು ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ಪ್ರತಿ ಶನಿವಾರ ಹೋಗಿ ಬನ್ನಿ, ಅದು ನಿಮಗೆ ತುಂಬ ಸಹಾಯವಾಗುತ್ತೆ, ವಿದ್ಯೆಗೆ ಸಹಕಾರಿಯಾಗುತ್ತೆ. ಈಗ ಬಹಳ ಮುಖ್ಯವಾಗಿ ನೀವು ಮಾಡಬೇಕಾಗಿರೋದು ಅದೇ ಆಂಜನೇಯನ ಪ್ರಾರ್ಥನೆ, ತಪ್ಪಿಸಬೇಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಮಂಜುನಾಥ್ ಅಂತ ಹಿರಿಯೂರಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಏಳನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೈದು ಮಧ್ಯರಾತ್ರಿ ಎರಡು ಮೂವತ್ತು. ಗೊಂದಲದಲ್ಲಿದ್ದೇನೆ, ದಯವಿಟ್ಟು ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಮಂಜುನಾಥ್ ಅವರ ಪ್ರಶ್ನೆ, ಗೊಂದಲದಲ್ಲಿದ್ದಾರೆ ಅವರು.
ಹ್ಮ್ ಹೇಳಲಿಲ್ಲ, ಗೊಂದಲವಾಗಿದೆ.
ಏನು ಗೊಂದಲ ಅಂತ ಹೇಳಿಲ್ಲ, ಜೀವನವೇ ಗೊಂದಲವಾಗ್ಬಿಟ್ಟಿದೆ ಬಹುಶಃ. ಜಾತಕ ನೋಡೋಣ. ನೋಡಿ, ಪ್ರಶ್ನೆ ಸ್ಫುಟವಾಗಿಲ್ಲದೆ ಇದ್ದರೆ ಉತ್ತರವೂ ಸ್ಫುಟವಾಗಿರೋಲ್ಲ. ಏನು ಗೊಂದಲ ಅಂತ ಹೇಳಿ ನಾನು ಜಾತಕದಲ್ಲಿ ಏನು ಕಾಣಿಸುತ್ತೆ ಪ್ರಸ್ತುತ ದಶಾಭುಕ್ತಿಯಲ್ಲಿ ಈ ತೊಡಕೋ ಅಥವಾ ಇನ್ನೇನೋ ಕ್ಲಿಷ್ಟತೆಯೋ ಸಂದಿಗ್ಧತೆಯೋ ಹೇಳಬಹುದು. ಈಗ ವೃತ್ತಿ ಗೊಂದಲ ಅಥವಾ ನಿಮ್ಮ ಈಗ ಏನು ಹುಟ್ಟಿದ ದಿನಾಂಕ, ಇವುಗಳ ಮೇಲೆ ನಾನೇ ಒಂದು ನಿರ್ಣಯಕ್ಕೆ ಬರಬಹುದು. ನಿಮಗೆ ವೃತ್ತಿಯಲ್ಲೇ ಒಂದು ಗೊಂದಲತೆ ಅಥವಾ ಸಂಸಾರದಲ್ಲಿ ಈ ಎರಡು ಪ್ರಮುಖವಾದದ್ದು ಅಂತ ಪರಿಗಣಿಸ್ತೀನಿ. ಈಗ ಪ್ರ ನಿಮಗೆ ನೋಡಿ, ವೃಷಭ ಲಗ್ನ ತಮ್ಮದು. ಲಗ್ನದ ಅಧಿಪತಿ ನಿಮಗೆ ಶತ್ರು ಕ್ಷೇತ್ರದಲ್ಲಿದ್ದಾನೆ, ನಿಮಗೆ ಬಲವೇ ಕಡಿಮೆ ಇದೆ. ಪ್ರಸ್ತುತ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ರವಿ ಭುಕ್ತಿ ನಡೀತಾ ಇದೆ. ನೋಡಿ, ರಾಹು ರವಿ ಕಾಲದಲ್ಲಿ ಪರಸ್ಪರ ಶತ್ರುಗಳು ಅವರಿಬ್ಬರು. ಹೀಗಾಗಿ ದಶೇಶ ಶತ್ರುರರಿಗೇಹ ಭಾಜೋ ಲಗ್ನೇಶ ಶತ್ರುರಪಿ ವಾತ ಭಕ್ತೋ ಶತ್ರೋರ್ಭಯಂ ಸ್ಥಾನ ಭಯಂ, ಸ್ಥಾನ ಭಯ, ಶತ್ರುಗಳ ಭಯ ಇದೆಲ್ಲ ಶುರುವಾಗುತ್ತೆ. ಅದು ಈ ಬಂಧು ಶತ್ರುತ್ವ ಆಗಬಹುದು, ಸುಖ ಶತ್ರುತ್ವವೇ ಆಗಬಹುದು, ಈ ಸುಖಹೀನತೆ ಅಂತ ಕರೀತಾರೆ ಇದನ್ನು. ಈ ಥರದ್ದೆಲ್ಲ ಉಂಟಾಗುತ್ತೆ. ಇದಕ್ಕೆ ಏನಪ್ಪ ಪರಿಹಾರ ಮಾಡ್ಕೊಳ್ಳೋದು? ನೋಡಿ, ಅಲ್ಲಿ ನಿಮ್ಮ ಊರಿನಲ್ಲಿ ತಾವು ಎಲ್ಲಿದ್ದೀರ ಗೊತ್ತಿಲ್ಲ, ಹಿರಿಯೂರಿನಲ್ಲೇ ತೇರುಮಲ್ಲೇಶ್ವರ ದೇವಸ್ಥಾನ ಇದೆ. ತುಂಬ ಬಹಳ ವಿಶಿಷ್ಟವಾದ ಸನ್ನಿಧಾನ. ಅಲ್ಲಿಗೆ ನೀವು ಪ್ರತಿ ಭಾನುವಾರ ಭಾನುವಾರ, ಸೋಮವಾರ ಅಲ್ಲ, ಭಾನುವಾರ ಭಾನುವಾರ ರುದ್ರಾಭಿಷೇಕ ಮಾಡಿಸಿ ತೀರ್ಥ ಸೇವನೆ ಮಾಡಿ. ಹನ್ನೆರಡು ಭಾನುವಾರ ಮಾಡಿ. ಆಮೇಲೆ ನೀವು ಒಂದು ಸಂದೇಶ ಹಾಕಿ, ಗೊಂದಲ ನಿವಾರಣೆ ಆಗಿರುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳ ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನ ತಿಳಿಸ್ಕೊಟ್ರಿ. ಈಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡಿ. ವೈಶಾಖ ಮಾಸದ ಆರಂಭ ರಾಶಿಗಳ ಮೇಲೆ ಯಾವ ರೀತಿಯ ಒಂದು ಪ್ರಭಾವ ಬೀರತ್ತೆ, ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.